ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಬಂದು ಶನಿವಾರ ದಿನದ ವ್ಲಾಗು. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಶನಿವಾರ ದಿನ ನಾವು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ. ತುಂಬ ದಿನಗಳಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಿದ್ವಿ, ಹೋಗ್ಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಶನಿವಾರ 4 saturday ಇದ್ದಿದ್ದರಿಂದ ಮತ್ತು ನಮಗೂ ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಹೋಗಿ ಬಂದುಬಿಡೋಣ ಅಂತ ಅರ್ಜೆಂಟಲ್ಲಿ ನಾವು ಕೂಡ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದೆ, ಒಂದು 5 ಗಂಟೆ ಆ ಥರ ಅಲಾರಾಮ್ ಇಟ್ಟಿದ್ದೆ. ಏನೋ ಗೊತ್ತಿಲ್ಲ, ನೈಟೆಲ್ಲ ನಿದ್ದೆನೇ ಬಂದಿಲ್ಲ. ಯೂಶ್ವಲಿ ಎಲ್ಲರೂ ಹೋಗಬೇಕು ಅಂತ ಹೇಳಿದ್ರೆ ನಿದ್ದೆನೇ ಬರಲ್ಲ. ಸೊ ಹಾಗಾಗಿ ಒಂದು 3 ಗಂಟೆ ಆ ಥರನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇನ್ನು ಶುಕ್ರವಾರ ಸಂಜೆ ಪೂಜೆ ಮಾಡ್ಕೊಂಡಿದ್ದೆ. ಹೂಗಳೆಲ್ಲ ತುಂಬ ಚೆನ್ನಾಗೇ ಇತ್ತು, ಯಾವ ಹೂಗಳು ಕೂಡ ಬಾಡಿರಲಿಲ್ಲ. ಬಟ್ ಅದೇ ಹೂಗೆ ಪೂಜೆ ಮಾಡೋಕ್ಕೆ ಅಷ್ಟು ಕಂಫರ್ಟ್ ಅನಿಸಿಲ್ಲ ಅಂತ ಹೇಳ್ಬಿಟ್ಟು ಹೂವೊಂದು ಬೇರೆ ಹೊಸ ಹೂಗಳನ್ನ ಚೇಂಜ್ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡೆ. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ಸಿಂಪಲಾಗಿ ರೆಡಿ ಆದೆ. ಯೂಶ್ವಲಿ ಎಷ್ಟೇ ಚೆನ್ನಾಗಿ ರೆಡಿ ಆದ್ರೂ ಸ್ವಲ್ಪ ಸ್ವೆಟ್ ಆಗಿಬಿಡ್ತು ಅಂತ ಹೇಳಿದ್ರೆ ಮೇಕಪ್ ಆಗಿರ್ಬೋದು, ಏರ್ ಸೆಟ್ಟಿಂಗ್ಸ್ ಆಗಿಬಿಡ್ಬೋದು, ಎಲ್ಲ ಹಾಳಾಗ್ಬಿಡುತ್ತೆ. ಹಾಗಾಗಿ ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಏರ್ಗೆ ನಾನಿಲ್ಲಿ ಏರ್ ಸೆಟ್ಟಿಂಗ್ ಸ್ಪ್ರೇನ ನಾನು ಯೂಸ್ ಮಾಡ್ತಿದ್ದೀನಿ.
ಅವನು ಬಟ್ಟೆ ಹಾಕಿದ್ದೀರಾ?
ಹಾಂ ಹಾಂ, ಅವ್ನು ಬಟ್ಟೆ ಹಾಕಿಲ್ಲ.
ಅವನೊಂದು ಜೊತೆ ಜಾಸ್ತಿ ಒಂದು ಪ್ಯಾಂಟ್, ಎಕ್ಸ್ಟ್ರಾ ಪ್ಯಾಂಟ್ ತಗೊಳ್ಳಿ.
ಉದ್ದಿನ ಪ್ಯಾಂಟ್ ತಗೋಬೇಕು.
ಹೋಗಿದ್ದ ಅಮ್ಮನ ಮನೆಗೆ?
ಹೋಗ್ಲಿಲ್ಲ. ಕೊಡ್ತಾ ಇದ್ದಾರಾ?
ಅಮ್ಮನ ಮನೆಗೆ ಹೋಗಿದ್ದ?
ಹೋಗ್ಲಿಲ್ಲ.
ಹೋಗಿ ಬರಗು. Lawyer Umapathi, lawyer Umapathi.
ಚೆನ್ನಾಗಿ ಕಾಣಿಸ್ತಾ?
Criminal.
ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಗುರು?
ಪಾಸ್ಪೋರ್ಟ್ ಸೈಜ್ ಫೋಟೋ ನಿಂತಾಗ ನಿಂತಿದ್ದೀರಿ.
ಅಷ್ಟೇ, ದೊಡ್ಡ ಸಣ್ಣ ದೊಡ್ಡ ಅಷ್ಟೇ.
ಈ ಸಲ ಅಷ್ಟು ಚೆನ್ನಾಗೇ ಇಲ್ಲ.
ಈಗಲೇ ಉಮಾಪತಿ ಇನ್ನೂ ಮಾಡಿ ನಮ್ಮ ಕೊಟ್ಬಿಡೋಣ ಈಗ.
ಇಷ್ಟು ಹೈಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಇನ್ನು ನಾವು ಕೂಡ ಮನೆ ಬಿಡೋ ಅಷ್ಟರಲ್ಲಿ ಸುಮಾರು ಒಂದು 8:30 ಆಗಿಬಿಟ್ಟಿತ್ತು. ಬೇಗನೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಸ್ವಲ್ಪ ಲೇಟ್ ಆಗಿಬಿಡ್ತು. ಇನ್ನು ಬರಬೇಕಾದ್ರೆ ಅಲ್ಲೇ ಪೆಟ್ರೋಲ್ ಹಾಕಿಸ್ಕೊಂಡು ಬೈಕ್ಗೆ ಅಲ್ಲಿ ವೀರಾಂಜನೇಯ ದೇವಸ್ಥಾನ ಇದೆ. ಸುಮಾರು ಸಲ ನಾನು ಸಿಟಿಗೆ ಹೋಗಿ ಬರಬೇಕಾದ್ರೆ ಒಂದು ಸಲನಾದರೂ ಹೋಗಬೇಕು ಅಂತ ಅನ್ನಿಸ್ತಿತ್ತು. ಸೊ ಇವತ್ತು ಹೇಗಿದ್ರೂ ವಾರ ಇತ್ತಲ್ವ, ಅಂದರೆ ಶನಿವಾರ ವಾರ ಇತ್ತಲ್ವ, ಹೋಗೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಹೋಗಿ ಪೂಜೆನೂ ಕೂಡ ಮಾಡಿಸ್ಕೊಂಡ್ವಿ. ಶನಿವಾರ ಆಗಿದ್ದರಿಂದ ಸ್ವಲ್ಪ ರಶ್ಶೇ ಇತ್ತು. ನನಗೆ ಏನು ನೆನಪಾಯ್ತಪ್ಪ ಅಂತೇಳಿದ್ರೆ, ನಮ್ಮ ಊರಲ್ಲಿ ನಾನು ಚಿಕ್ಕವಳಿರ್ಬೇಕಾದ್ರೆ ಎಲ್ಲಾದರೂ ದೂರ ದೂರಿಗೆ ಪ್ರಯಾಣ ಮಾಡಬೇಕು ಅಂತ ಅಂದಾಗ ಆ ಊರಲ್ಲಿರೋ ದೇವಸ್ಥಾನಗಳಿಗೆ ಕರ್ಪೂರ ಗಂಧದ ಕಡ್ಡಿ ಪೂಜೆ ಮಾಡಿ ಹೊರಡ್ತಿದ್ವಿ. ಸೊ ನನಗೆ ಆ ಕ್ಷಣಗಳು ನನಗೆ ನೆನಪಾಗ್ತಿತ್ತು. ಸೊ ದೂರ ದೂರಿಗೆ ಹೋಗಬೇಕು ಅಂತ ಅಂದಾಗ ಮನೇಲಿ ಮತ್ತು ಈ ಥರ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೋದರೆ ಒಳ್ಳೆಯದು ಅಂತ ಅಂತಾರೆ. ಸೊ ಹಾಗಾಗಿ ಪೂಜೆ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ಇನ್ನು ಬಂದು ಸಿಟೀಲಿ ಶಿವರಾಂಪೇಟೆ ಇದೆಯಲ್ಲ, ಅಲ್ಲಿ ತಿಂಡಿನೂ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ, ಹೊಟ್ಟೆ ಹಸಿವು ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ತಿಂಡಿ ಮುಗಿಸ್ಕೊಂಡು ಹೊರಟ್ವಿ. ಇನ್ನು ತಿಂಡಿ ಬಂದು ಅವರೆಕಾಳು ಉಪ್ಪಿಟ್ಟು ಮತ್ತು ಗೀ ರೈಸು ಮತ್ತು ಪಾಪುಗೆ ಅಂತ ಇಡ್ಲಿ ತೊಗೊಂಡಿದ್ವಿ. ನಾವು ಕೂಡ ಇದೇ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಯಾವ ಟೈಮ್ಗೆ ಹೋಗ್ತೀವಿ ಅನ್ನೋ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ತಿಂಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿನೂ ಕೂಡ ಮುಗಿಸ್ಕೊಂಡು ಸೀದಾ ನಾವು ಸಬರ್ ಬಸ್ ಸ್ಟ್ಯಾಂಡ್ ಹತ್ರನೇ ಬಂದ್ವಿ.
ಇಲ್ಲಿ ನೋಡು, ಅಲ್ಲಿ ನೋಡು ಅಲ್ಲಿ.
ಇಲ್ಲಿ ಬೇರೆ ಯಾರು ಇಲ್ಲ.
ಇನ್ನು ಅಲ್ಲಿಂದ ಡೈರೆಕ್ಟು ಗುಂಡ್ಲುಪೇಟೆಗೆ ಟಿಕೆಟ್ ತೊಗೊಂಡ್ವಿ. ಇನ್ನು ಗುಂಡ್ಲುಪೇಟೆಗೆ ಬಂದ್ವಿ. ಇನ್ನು ಶನಿವಾರ ದಿನ ಗುಂಡ್ಲುಪೇಟೆಯಲ್ಲಿ ಆಂಜನೇಯಂದು ಫಂಕ್ಷನ್ ಮಾಡ್ತಿದ್ರು, ಹನುಮ ಜಯಂತ್ಯೋತ್ಸವ ಅಂತ ಫುಲ್ಲು ಗ್ರ್ಯಾಂಡಾಗೆ ಮಾಡ್ತಿದ್ರು ಅಂತ ಅನಿಸುತ್ತೆ. ನಾವು ಈ ಕಡೆಯಿಂದ ಹೋದಾಗ ಅಷ್ಟೇನು ರಶ್ ಇರಲಿಲ್ಲ, ಬಟ್ ಆ ಕಡೆಯಿಂದ ಬಂದಾಗ ಫುಲ್ಲು ರಶ್ಶು, ಮೆರವಣಿಗೆ ಎಲ್ಲ ಮಾಡ್ತಿದ್ರು. ಇನ್ನು ನನ್ನ ಮಗನೂ ಅಷ್ಟೇ ಮೈಸೂರಲ್ಲಿ ಮಲಗಿದ್ದಕ್ಕೆ ಗುಂಡ್ಲುಪೇಟೆಲಿ ಎದ್ನ. ಇನ್ನು ನಾವು ಗುಂಡ್ಲುಪೇಟೆ ಬಿಟ್ವಿ. ನಾನು ಅಷ್ಟೇ, ನನ್ನ ಮಗನೂ ಅಷ್ಟೇ ಮೈಸೂರಲ್ಲಿ ಮಲಗಿದ್ದಕ್ಕೆ ಗುಂಡ್ಲುಪೇಟೆಗೆ ಬಂದು ಎದ್ದಿದ್ದು. ಯೂಶ್ವಲಿ ಅವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ಅಲ್ವಾ, ಸೊ ಹಾಗಾಗಿ ಬಸ್ಸಲ್ಲಿ ಸ್ವಲ್ಪ ಜಾಸ್ತಿ ನಿದ್ದೆನೇ ಬಂತು. ಇನ್ನು ಗುಂಡ್ಲುಪೇಟೆಯಿಂದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ತುಂಬಾ ಹತ್ತಿರ. ಇನ್ನು ಅಲ್ಲಿಗೆ ಬಂದು ನಿಂತು ನೋಡ್ತೀವಿ, ಯಪ್ಪ ಅನ್ನಿಸ್ಬಿಡ್ತು. ಯಾಕಂತ ಹೇಳಿದ್ರೆ ಸುಮಾರು ಇಲ್ಲ ಅಂದರೂ 1-2 ಕಿಲೋಮೀಟ್ರ್ವರೆಗೂ ಬರೀ ಕ್ಯೂವೇ ಇದೆ. ಇಲ್ಲ ಅಂದರೂ 1 ಅವರ್ ವೆಯ್ಟ್ ಮಾಡಿದ್ದೀವಿ, ಆದರೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅದು ಅಲ್ಲದೆ ಶನಿವಾರ ಬೇರೆ ವೀಕೆಂಡು, ಮತ್ತು ಅವತ್ತು 4 saturday, ಮತ್ತು ಇವಾಗೆಲ್ಲ ಹಾಲಿಡೇ ಇರೋದ್ರಿಂದ ಹುಡುಗರಿಗೆ ಎಲ್ಲ ಟ್ರಿಪ್ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು. ಕ್ಯೂನಲ್ಲಿ 1 ಅವರ್ ನಿಂತಿದ್ವಿ. ಇನ್ನು ನಾವು ಸ್ವಲ್ಪ ಹೋಗ್ಬೇಕಾದ್ರೆ ಅಲ್ಲಲ್ಲೇ ಈ ಥರ ಜ್ಯೂಸ್ ಅಂಗಡಿಗಳು ಮತ್ತು ಚಾಟ್ಸ್ ಅಂಗಡಿಗಳು, ಏನಾದರೂ ಟೀ ಕಾಫಿ ಅಂಗಡಿಗಳು ಇರ್ತಿತ್ತಲ್ಲ, ಸೊ ಅಲ್ಲೇ ಹೋಗ್ತಾ ಹೋಗ್ತಾ ಕಬ್ಬಿನ ಜ್ಯೂಸ್ ಆಗಿರ್ಬೋದು, ಆ ಥರ ಏನಾದರೂ ನಮಗೂ ಟೈಮ್ ಪಾಸ್ ಆಗಬೇಕಲ್ವ. ಆಮೇಲೆ ಸಿಕ್ಕಾಪಟ್ಟೆ ಬಿಸಿಲು ಇತ್ತು, ಹಾಗಾಗಿ ಸ್ವಲ್ಪ ನಮಗೂ ಟೈಮ್ ಪಾಸ್ ಆಗಬೇಕು ಅಂತ ಹೇಳ್ಬಿಟ್ಟು ಕಬ್ಬಿನ ಜ್ಯೂಸು ಅಂತೆಲ್ಲ ಕುಡ್ಕೊಂಡು ನಾವು ಕೂಡ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಇನ್ನು ನನ್ನ ಮಗಂಗಂತೂ ಅಲ್ಲೇ ಚಿಕ್ಕ ಮಕ್ಕಳೆಲ್ಲ ಇದ್ರಲ್ಲ, ಸೊ ಅವನಿಗೆ ಕಂಪ್ನಿಗೋಸ್ಕರ ಅವರು ಆಟ ಆಡ್ತಿದ್ರು. ಇನ್ನು ನಾವು ಒಂದು ಲೋಟ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಇನ್ನು ಮುಂದೆ ಬಂದ್ವಿ. ಇನ್ನು ಮುಂದೆ ಬಂದು ಅಲ್ಲೇ ಮುಸ್ಕಿನ ಜೋಳ ಮಾರ್ತಿದ್ರು, ಅದು ಬೇಯಿಸಿ ಕೊಡ್ತಿದ್ರು. ಸೊ ಅದನ್ನು ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಬಟ್ ನಾನು ಹೋಗೋದಕ್ಕೂ ಅವಾಗ ತಾನೇ ಬೇಯಲಿಕ್ಕೆ ಇಟ್ಟಿದ್ರು, ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂತ ಅಂದರು. ಅಲ್ಲಿ ನಿಂತಿದ್ದಾಗ ಹೇಳಿದ್ರು ಒಬ್ಬರು, ಪಾಪು ಇದ್ದರೆ ಬೇಗ ಬಿಡ್ತಾರೆ, ಮುಂದೆ ಹೋಗಿ ಕೇಳಿ ಅಂತ ಅಂದರು. ಸೊ ಹಾಗಾಗಿ ನಾನು ಹೋಗಿ ಕೇಳಿದೆ, ಈ ಥರ ಪಾಪು ಇದೆ ಬಿಡ್ತೀರಾ ಅಂದರು. ಅವರಂದರು ಇಲ್ಲ, ಇವತ್ತು ಫುಲ್ಲು ರಶ್ ಇದೆ, ನೋಡೋಣ ವೆಯ್ಟ್ ಮಾಡಿ ಅಂತ ಅಂದರು. ಸೊ ಅಷ್ಟರಲ್ಲಿ ಏನೋ ಗೊತ್ತಿಲ್ಲ, ಪಾಪು ಇರೋದ್ರಿಂದ ಸ್ವಲ್ಪ ಬೇಗನೆ ಬಿಟ್ಟರು. ಅವತ್ತು ಇನ್ನೂ ಸ್ವಲ್ಪ ಲೇಟ್ ಆಯಿತು. ಯಾಕಂತ ಹೇಳಿದ್ರೆ ಅವತ್ತು ಜಡ್ಜ್ ಬಂದಿದ್ರು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರು ಹೈಕೋರ್ಟ್ ಜಡ್ಜಾ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜಾ ಅಂತ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಜಡ್ಜ್ ಬಂದಿದ್ದಾರೆ. ಸೊ ಹಾಗಾಗಿ ಅವರು ಹೋಗಿ ಬರೋವರೆಗೂ ಸ್ವಲ್ಪ ಇಲ್ಲಿ ಹೋಲ್ಡಲ್ಲಿ ಇಟ್ಟಿರ್ತಾರೆ, ಅಂದರೆ ಕ್ಯೂನಲ್ಲೇ ನಿಂತಿರಬೇಕು, ಯಾವುದೇ ಬೈಕ್ಗಳು ಸಾರಿ ಬಸ್ಗಳು ಹೋಗಂಗಿಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರು ಬಂದು ಹೋಗೋವರೆಗೂ ಸ್ವಲ್ಪ ಲೇಟ್ ಆಯಿತು. ಇನ್ನೂ ಸ್ವಲ್ಪ ಬೇಗನೆ ಹೋಗ್ತಿದ್ವಿ, ಇಲ್ಲ ಅವ್ರು ಬಂದಿಲ್ಲ ಅಂದಿದ್ರೆ. ಇನ್ನು ನಾವು ಕೂಡ ಹೊರಟ್ವಿ. ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ ಪ್ರೈವೇಟ್ ವೆಹಿಕಲ್ಗಳನ್ನ ಯಾವುದನ್ನು ಬಿಡಲ್ಲ, ಗೌರ್ಮೆಂಟ್ ಬಸ್ನವರೇ ಕರ್ಕೊಂಡು ಹೋಗ್ತಾರೆ, ಗೌರ್ಮೆಂಟ್ ಬಸ್ನವರೇ ಕರ್ಕೊಂಡು ಬಂದು ಬಿಡ್ತಾರೆ. ಮತ್ತು ಅಲ್ಲಿ ಬರೋ ಬಸ್ಗಳಲ್ಲಿ ಸೀಟ್ಗಷ್ಟೇ ಕೂರ್ಸ್ಕೊಂಡು ಬರ್ತಾರೆ, ಯಾರನ್ನೂ ಕೂಡ ಸ್ಟ್ಯಾಂಡಿಂಗಲ್ಲಿ ನಿಲ್ಸ್ಕೊಂಡು ಬರಲ್ಲ. ನಮಗೆ ಏನಾದ್ರೂ ಬೇಗ ಹೋಗಬೇಕು ಬೇಗ ಬರಬೇಕು ಅಂತ ಅಂದರೆ ಮಾತ್ರ ನಾವು ಸ್ಟ್ಯಾಂಡಿಂಗಲ್ಲಿ ಹೋಗಬೇಕು. ಅವರು ಹೇಳ್ತಾರೆ ಸ್ಟ್ಯಾಂಡಿಂಗಲ್ಲಿ ಹೋಗೋರಿದ್ದರೆ ಮಾತ್ರ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಅದು ನಮ್ಮ ಚಾಯ್ಸು. ಇಲ್ಲ ಬೇರೆ ಬಸ್ ಬರೋವರೆಗೂ ವೆಯ್ಟ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ನಿಲ್ಲಕ್ಕಾಗಲ್ಲ ಅಂತ ಅಂದರೆ ಸ್ಟ್ಯಾಂಡಿಂಗಲ್ಲೇ ಹೋಗ್ಬೋದು. ನನಗೆ ಪಾಪು ಇರೋದ್ರಿಂದ ಯಾರು ಸೀಟ್ ಕೊಡ್ತಾರೆ ಬನ್ನಿ ಅಂತಲೇ ಅಂದರು. ಹೋದ್ವಿ. ಪಾಪ ಒಬ್ಬರು ಲೇಡಿ ಪಾಪುನ ಎತ್ಕೊತೀನಿ ಅಂತ ಅಂದರು. ನನ್ನ ಮಗ ಹೋಗಿಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡೇ ಎತ್ಕೊಂಡು ನಿಂತ್ಕೊಂಡ್ರು. ಜಾಗ ಮಾತ್ರ ವ್ಯೂಸ್ ಮಾತ್ರ ಸೂಪರಾಗಿದೆ. ನಾವು ಮಹದೇಶ್ವರ ಬೆಟ್ಟದಲ್ಲಿ ನೋಡ್ತೀವಲ್ಲ, ಅದಕ್ಕಿಂತನೂ ಜಾಗ ಚಿಕ್ಕದು. ನನಗೆ ಈಗ ಅನ್ನಿಸ್ತಿತ್ತು ಯಾಕೆ ಬೇರೆ ಪ್ರೈವೇಟ್ ಗಾಡಿಗಳನ್ನ ಬಿಡಲ್ಲ, ಬೈಕು ಮತ್ತು ಕಾರು ಮತ್ತು ಪ್ರೈವೇಟ್ ಗಾಡಿಗಳನ್ನ ಏನಕ್ಕೆ ಬಿಡಲ್ಲ ಅಂತ ನನಗೆ ಇವಾಗ ಗೊತ್ತಾಯಿತು. ರೋಡ್ ಮಾತ್ರ ತುಂಬ ಅಂದರೆ ತುಂಬಾ ಚಿಕ್ಕದು. ಒಂದು ಈ ಥರ ಗೌರ್ಮೆಂಟ್ ಬಸ್ ಇದೆಯಲ್ಲ, ಆ ಒಂದು ಬಸ್ಸು ಹೋಗೋ ರೀತಿ ಅಷ್ಟೇ ಇರೋದು. ತಿರುವು ಕೂಡ ಅಷ್ಟೇ ತುಂಬಾ ಚಿಕ್ಕದಾಗಿದೆ. ಸೊ ಆ ಕಡೆಯಿಂದ ಬಸ್ಗಳು ಬಂತು ಅಂದರೆ ಈ ಕಡೆಯಿಂದ ಹೋಗ್ತಿರೋ ಬಸ್ಸು ಫುಲ್ಲು ನಿಧಾನಕ್ಕೆ ಹೋಗಬೇಕು. ಮತ್ತು ಅಲ್ಲಿ ಇನ್ನೊಂದು ಆನ್ ಮಾಡೋಂಗಿಲ್ಲ, ಯಾವುದೇ ಸೌಂಡ್ ಮಾಡೋಂಗಿಲ್ಲ. ಸೊ ಅದೊಂದು, ಏಕೆಂದರೆ ಅನಿಮಲ್ಗಳೆಲ್ಲ ಇರ್ತದೆ, ಪ್ರಾಣಿಗಳೆಲ್ಲ ಇರ್ತದೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಅನಿಸುತ್ತೆ. ಯಾವುದೇ ವೆಹಿಕಲ್ಲು ಅಂದರೆ ಗಾಡಿಗಳು ಅಲ್ಲಿ ಹಾರ್ನ್ ಮಾಡೋ ಥರ ಇರಲಿಲ್ಲ. ಈ ಕಡೆಯಿಂದನೂ ಗಾಡಿ ಬರುತ್ತೆ, ಆ ಕಡೆಯಿಂದನೂ ಗಾಡಿ ಬರುತ್ತೆ, ಒಂಥರ ಎದೆ ಜಲ್ ಅನಿಸುತ್ತೆ, ಆ ಥರ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಫೈನಲಿ ನಾವು ಕೂಡ ಬಂದ್ವಿ. ನಾನು ಬಂದು ನೋಡ್ತೀನಿ, ಸುತ್ತ ಎಲ್ಲೂ ಹಿಮನೇ ಇಲ್ಲ. ನಾನು ನಮ್ಮ ಮನೆಯವ್ರಿಗೆ ಕೇಳ್ತೀನಿ ಹಿಮ ಎಲ್ಲಿ ಅಂತ. ಹಿಮ ಆಲ್ರೆಡಿ ಬಂದು ಹೊರಟೋಗಿದೆ, ನಾವು ಈ ಟೈಮಿಗೆ ಬಂದರೆ ಸಿಕ್ಕುತ್ತಾ ಅಂತ ಅವರು ಫುಲ್ಲು ಹೇಳ್ತಾ ಇದ್ದರು. ಇನ್ನು ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ, ಫ್ರೆಶ್ ಗಾಳಿ ಅನ್ನೋದಿದೆ. ಮತ್ತು ಅಲ್ಲಿ ಕೆಳಗಡೆನೂ ಕ್ಯೂ ಇತ್ತು, ಮತ್ತು ಇಲ್ಲೂ ದೇವಸ್ಥಾನದೊಳಗಡೆ ಹೋಗಬೇಕು ಅಂದ್ರೂ ಕ್ಯೂ ಇತ್ತು. ತುಂಬಾ ಸಿಕ್ಕಾಪಟ್ಟೆ ಕ್ಯೂ, ಜಾಸ್ತಿ ಸಿಕ್ಕಾಪಟ್ಟೆ ಅಂದರೆ ಜಾಸ್ತಿ ಕ್ಯೂ ಇತ್ತು. ಇನ್ನು ನನ್ನ ಮಗನ ಕೇಳಬೇಕಾ, ಬಿಟ್ಟ ತಕ್ಷಣ ಅಲ್ಲಿ ಓಡೋಗೋದು ಇಲ್ಲಿ ಓಡೋಗೋದು ಆ ಥರ ಮಾಡ್ತಿದ್ನ.
ಈ ಕಡೆ ನೋಡಿ,
ಪೀಲವಾಲಿ ಪೀ ತೋರ್ಸಪ್ಪ ಪೆಲ್ಲಿಂತ ಅಲ್ಲಿ ಈ
ಮುಂದೆ.
ಇನ್ನು ನಾವು ಕೂಡ ಕ್ಯೂನಲ್ಲಿ ಬಂದು ನಿಂತ್ಕೊಂಡ್ವಿ. ಸುಮಾರು ಜನನೇ ಇದ್ದರು.
ನೋಡಿ ಪ್ರೇರಣೆ ಏನಿದು?
ಪ್ರೇರಣ್ ಗಾಯ ಮಾಡ್ಕೊಂಡ ಬಿತ್ತು.
ಇಲ್ಲ, ಟಾಟಾ ಮಾಡು ಮಮ್ಮಿಗೆ. ನಾವು ಹೋಗಮ್ಮ. ಇಲ್ಲ ಮಾಮಿ ಕೈ ಮುಗ್ಕೊಡು. ಮಾಮಿ ಕಣ್ಮ, ನಮಸ್ತೆ ಮಾಡು ಮಾಮಿಗೆ.
ನಮಸ್ತೆ ಮಾಡು ಪಾಪ ಮಮ್ಮಿಗೆ.
ಓ ಸಮರ್ಥ ಅಂತ ನೋಡ್ಕಪ್ಪ, ಅಣ್ಣ ಇಲ್ಲ ಸಮರ್ಥನೆ ಇಲ್ಲ.
ನಾನು ಕೂಡ ಅಷ್ಟೇ ತುಂಬ ಹಿಮ ಇರುತ್ತೆ ಅಂತ ಹೇಳ್ಬಿಟ್ಟು ಬ್ಯಾಗ್ಗೆ ಎಕ್ಸ್ಟ್ರಾ ಸ್ವೆಟರ್ಸು ಆ ಥರ ಎಲ್ಲ ತೊಗೊಂಡೋಗಿದ್ದೆ. ಹಿಮನೇ ಎಲ್ಲ ಫುಲ್ಲು ಬಿಸಿಲು ಜಾಸ್ತಿ. ಇನ್ನು ನಾನಿಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಲ್ಲ, ಅಷ್ಟೇ ಅಲ್ಲಿ ವೀಡಿಯೋ ಮಾಡೋಕ್ಕೆ ಫೋಟೋ ತೆಗಿಯೋಕ್ಕೆ ಅಲೋ ಇದ್ದಿದ್ದು. ಇನ್ನು ಒಳಗಡೆ ವೀಡಿಯೋ ಕ್ಯಾಮ್ರಾ ಅಲೋ ಇರಲಿಲ್ಲ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನು ಹಿಮವಾದ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಅಂದರೆ ಕೃಷ್ಣನ ದೇವಸ್ಥಾನ, ಅದು ತುಂಬಾ ಚೆನ್ನಾಗಿದೆ. ಇನ್ನು ಈ ಬೆಟ್ಟಕ್ಕೆ ರೈನಿ ಸೀಸನಲ್ಲಿ ಬಂತು ಅಂತೇಳಿದ್ರೆ ತುಂಬಾ ಸಖತ್ತಾಗಿರುತ್ತೆ. ಇನ್ನು ಅಲ್ಲೇ ದರ್ಶನ ಮುಗಿಸ್ಕೊಂಡು ಅಲ್ಲೇ ಒಳಗಡೆಯಿಂದನೇ ಪ್ರಸಾದನೂ ಕೂಡ ಕೊಡ್ತಿರ್ತಾರೆ. ಇನ್ನು ಪ್ರಸಾದ ತಿನ್ಕೊಂಡು ನಾವು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ನಾವು ಕೂಡ ಹೊರಡೋಣ ಅಂದ್ಕೊಂಡು ಬಂದ್ವಿ. ಇನ್ನು 4 ಗಂಟೆಗೆ ಕ್ಲೋಸ್ ಅಂತೆ ಇಲ್ಲಿ. 4 ಗಂಟೆಗೆ ಯಾರಿಗೂ ಅಲೋ ಮಾಡಲ್ಲ. ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ. ಆದರೂ ಹಿಮ ಬೀಳೋ ಟೈಮಲ್ಲಿ ಬಂದಿದ್ದರೆ ಇನ್ನೂ ಸಖತ್ತಾಗಿರುತ್ತೆ ಅಂತ ನನಗೆ ಅನ್ನಿಸ್ತಿತ್ತು.
ನಾನು ಆಲ್ಮೋಸ್ಟ್ ಸೋಷಿಯಲ್ ಮೀಡ್ಯಾಗಳಲ್ಲೆಲ್ಲ ನೋಡ್ತಿದ್ದೆ ಅಲ್ವಾ, ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ. ಸೊ ಅದೇ ಥರ ಇತ್ತು, ತುಂಬಾ ಚೆನ್ನಾಗಿದೆ. ಒನ್ ಡೇ ಪಿಕ್ನಿಕ್ಗೆ ಇದಂತೂ ಒಳ್ಳೆ ಬೆಸ್ಟ್ ಜಾಗ ಅಂತಲೇ ಹೇಳ್ಬೋದು. ಇನ್ನು ಇದಾದಮೇಲೆ ನಾವು ಹೊರಡೋಣ ಅಂದ್ಕೊಂಡು ಬಸ್ ಕಡೆಗೆ ನೋಡಿದ್ರೆ ಇಲ್ಲೂ ಕೂಡ ಕ್ಯೂ ನಿಲ್ಲಬೇಕಿತ್ತು. ಸೊ ಇಲ್ಲೂ ಕೂಡ ಒಂದೆರಡು ಬಸ್ ಆಗಿ ಇನ್ನೂ ಜನ ಮಿಕ್ತಿದ್ರು, ಅಷ್ಟು ಜನ ಜಾಸ್ತಿನೇ ಇತ್ತು. ಇನ್ನು ಅವರೇ ಕರ್ಕೊಂಡು ಹೋಗಬೇಕು, ಅವರೇ ಕರ್ಕೊಬಂದು ಬಿಡಬೇಕಲ್ವ. ಸೊ ಹಾಗಾಗಿ ನಾವು ಕೂಡ ಒಂದು ಬಸ್ಸಿಗೆ ಬಂದ್ವಿ. ಸ್ವಲ್ಪ ಅಲ್ಲೂ ಕೂಡ ಸ್ಟ್ಯಾಂಡಿಂಗಲ್ಲೇ ಬಂದ್ವಿ. ಅಲ್ಲಿ ಸ್ವಲ್ಪ ಜಾಗ ಬಿಟ್ಕೊಟ್ರು, ಪಾಪು ಇದೆ ಅಂತ. ಇನ್ನು ಮತ್ತೆ ಕೆಳಗಡೆಗೆ ಬಂದು ಇಳಿದು ನೋಡ್ತೀವಿ, ಇನ್ನೂ ಸಿಕ್ಕಾಪಟ್ಟೆ ರಶ್ ಇತ್ತು.
ಅಷ್ಟೊಂದು ತಿರುವಲ್ಲಿ ಯಾವ ಥರ ಓಡಿಸ್ಕೊಂಡು ಹೋಗ್ತಾರಮ್ಮ ಗಾಡಿನ, ಆದರೂ ಎಕ್ಸ್ಪೀರಿಯೆನ್ಸ್ ಇರ್ಬೇಕಣಪ್ಪ.
ದೇವರು ಅವರೆಲ್ಲ. ನಂಗೆ ಇನ್ನೇನಿಲ್ಲ, ನೀವು ಬನ್ನಿ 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 ಅಂತಿದ್ರಲ್ಲ, ಅದಕ್ಕೆ ನಿಮ್ಮನ್ನು ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳಿದ್ದು ನಾನು.
ಹಿಂದೆ ಕೂತ್ಕೊಳ್ಳಿ, ನಾವು ಹಿಂದೆ ಕೂತಿರ್ಲಿಲ್ವಾ? ಹೇಳ್ಬೇಕು ಅವ್ರಿಗೂ, ಡೈರೆಕ್ಷನ್ ಕೊಡಬೇಕಲ್ವಾ? ಹಿಂದೆ ಬನ್ನಿ ಹಿಂದೆ ಬನ್ನಿ ಬಂದರೆ ಹಿಂದೆ ಬಂದಿದ್ದಕ್ಕೆ ತಾನೇ ಆ ಬಸ್ ಕ್ರಾಸ್ ಆಗಿ ಹೋಗಿದ್ದು. ಆದರೂ ಅವ್ರದ್ದು
ಆದ್ರೂ ಅಲ್ಲಿ ಪ್ರೈವೇಟ್ ಗಾಡಿಗಳು ಬಿಡದೇ ಇರೋದೇ ಸರಿ.
ತುಂಬ ಒಳ್ಳೆ ಕೆಲಸ ಅದು. ಪ್ರೈವೇಟ್ ಗಾಡಿಗಳನ್ನ ಈಗ ಅವ್ರು ಬರ್ತಾ ಇರ್ತಾರೆ, ಮಧ್ಯೆ ಯಾರು ಕಾರು ತೊಗೊಂಡೋಗ್ಬಿಟ್ರೆ ಹೆಚ್ಚು ಕಡಿಮೆ 1 ಗಂಟೆ 2 ಗಂಟೆ ಟ್ರಾಫಿಕ್ ಜಾಮ್ ಆಗೋಯ್ತದೆ. ಇರೋದು ಚಿಕ್ಕ ರೋಡ್ ಅದು, ಭಾರಿ ಎಕ್ಸ್ಪೀರಿಯೆನ್ಸ್ ಇರ್ಬೇಕು ಮಾತ್ರ.
ಆದ್ರೆ ಕೆಲವೊಂದು ಚೆನ್ನಾಗಿಲ್ಲ, ಅದೇನೋ ಅಂತಾರಲ್ಲ.
ಯಾವುದು
ನಾವ್ ಅವಾಗ ಅಪ್ಪ ಈ ಸಲ ಹಾಕಿಲ್ಲ ಅಷ್ಟೇ, ಹೆಂಗ್ ಹಾಕ್ತಿದ್ರು ಗೊತ್ತಾ? ಹಾಕ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಹಾಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆಲ್ಲ ಊರಿಂದ ತರ್ಬೋದಿತ್ತು. 20 ರೂಪಾಯಿ ಅವರಕ್ಕೆ ತರೋಕ್ಕೆ 50 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗೋದಿತ್ತು.
ಅದಕ್ಕೆ ಅಂತ ಅಲ್ಲ, ಹೋಯ್ತಿರ್ಲಿಲ್ವಾ ಊರಿಗೆ? ಇವ್ರು ಸಾಕಲ್ವಾ? ಅದನ್ನ ನಾಳೆಗೆ ಇಡ್ಕೊಳ್ಳೋಣ.
ನಾಳೆಗೆ ಇನ್ನೊಂದು ಎಷ್ಟಾಗುತ್ತೆ, ಇನ್ನೊಂದು ಇಷ್ಟಾಗುತ್ತೆ ಅಷ್ಟೇ ಎಳೆದ್ಬಿಡು.
ಟೈಮ್ ಎಷ್ಟು ಇವಾಗ?
8 ಗಂಟೆ.
ಒಟ್ಟು
ಇನ್ನು ಸ್ವಲ್ಪ ಇದೆ ಎಳೆದ್ಬಿಡಮ್ಮ, ಒಟ್ಟಿಗೆ ಎಳೆದ್ಬಿಟ್ಟು ಬೇಕಾದ್ರೆ ಕಾಳು ಇಟ್ಕೊಂಡು ನಾಳೆ ಏನಾದ್ರು ಹಾಕೋಬೋದಿತ್ತು. ನಾಳೆ ಎರಡಿಗೆಲ್ಲ ಆಯ್ತದೆ.
ನೀವು ಇದೇ ಫಸ್ಟ್ ಟೈಮ್ ಹೋಗಿದ್ದು. ಎಲ್ಲ ಸರಿ ಹೋಯ್ತು, ಆದ್ರೆ ಹಿಮ ಒಂದಿರ್ಲಿಲ್ವಲ್ಲ, ಅದೇ ಬೇಜಾರಾಗಿದ್ದು.
ಹಿಮ ಅಂದರೆ ಬೆಳಗಿನ ಜಾವ ಹೋಗ್ಬೇಕಂತೆ,
ಎಷ್ಟು ಗಂಟೆಗೆ?
ಒಂದು 9:30 10 ಗಂಟೆ ಆ ಟೈಮಲ್ಲಿ ಹೋಗ್ಬೇಕಂತೆ. ನಾವು 9:30 10 ಗಂಟೆ ಇನ್ನೂ ಮೈಸೂರಲ್ಲೇ ಇದ್ವಲ್ಲ.
ನೆಕ್ಸ್ಟ್ ರೈನ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಅವ್ರನ್ನ ಪ್ರೇರಣ್ಣ ತಗೊಂಡೋಗಿ ಊರಿಗೆ ಬಿಟ್ಬಿಟ್ಟು ಜೀಡಿ ಹಿಡ್ಕೊಳ್ಳುತ್ತಲ್ಲ ಮಳೆ, ಆಗ್ಲೇ ಹೋಗ್ಬಿಡೋಣ.
Yes ma'am. ಹ್ಞೂ Yes ma'am.
ಇನ್ನು ನಾವು ಕೂಡ ಅಲ್ಲಿಂದ ಬಂದು ಸ್ವಲ್ಪನೂ ಕೂಡ ರೆಸ್ಟು ಮಾಡಿಲ್ಲ, ಫ್ರೆಶ್ ಅಪ್ಪು ಆಗಿಲ್ಲ. ಸ್ವಲ್ಪ ಅಂಗಡಿದು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹಸ್ಬೆಂಡು ಬೇಗನೆ ಬಂದುಬಿಟ್ರು. ಇನ್ನು ನಾನು ಸ್ವಲ್ಪ ಅವ್ರಿಗೆ ಕಾಫಿ ಮಾಡ್ಕೊಂಡು ಹೋಗಿ ಸ್ವಲ್ಪ ಅವರೆಕಾಯಿ ಎಲ್ಲ ಬಿಡಿಸಿ ತಂದಿದ್ದೆ. ಇನ್ನು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿ ಊಟಕ್ಕೆ ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಎಣ್ಣೆ ಹಾಕಿ, ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ತರಕಾರಿಗಳನ್ನೆಲ್ಲನೂ ಹಾಕ್ಕೊಂಡಿದ್ದೆ, ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಸ್ವಲ್ಪ ಹೇಗಿದ್ರು ಅವರೆಕಾಯಿ ಬಿಡಿಸ್ಕೊಂಡಿದ್ದೆ ಅಲ್ವಾ, ಅವರೆಕಾಯಿನೂ ಹಾಕಿ ಅದನ್ನೆಲ್ಲ ಬೇಯಲಿಕ್ಕೆ ಉಪ್ಪು ಹಾಕಿ ಇಟ್ಕೊಂಡು ಸ್ವಲ್ಪ ತರಕಾರಿಗಳೆಲ್ಲ ಬೆಂದಮೇಲೆ ನೀರು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡೆ. ಮತ್ತು ಇದಕ್ಕೆ ಆವಾಗಲೇ ಉಪ್ಪು ಹಾಕಿದೆ. ಸೊ ಇವಾಗ ನೀರೆಲ್ಲ ಹಾಕಿದೆ ಅಲ್ವಾ, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಡ ಬೇಯಲಿಕ್ಕೆ ಇಟ್ಕೊಂಡು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡೆ. ಸಿಂಪಲ್ಲಾಗಿ ಮಾಡ್ಕೋಬೋದು, ನಾರ್ಮಲಾಗಿ ಎಲ್ಲರೂ ಯಾವ ಥರ ಉಪ್ಪಿಟ್ಟು ಮಾಡ್ತಾರೆ ಅದೇ ಥರ ಉಪ್ಪಿಟ್ಟು ಮಾಡಿಕೊಂಡೆ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತರಕಾರಿ ಎಲ್ಲ ಬೆಂದಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ರವೆನೇ ಹಾಕ್ಕೊಂಡು ಗಂಟು ಇಲ್ಲದೆ ಇರೋ ಥರ ಉಪ್ಪಿಟ್ಟನ್ನ ಹಾಕ್ಕೊಂಡು ರವೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಟೇಸ್ಟು ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕ್ತು ಅಂತ ಹೇಳಿದ್ರೆ ಉಪ್ಪಿಟ್ಟಂತೂ ತುಂಬಾ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನಿಂಬೆಹಣ್ಣು ರಸ ಹಾಕಿ, ಅಂದರೆ ಸ್ವಲ್ಪ ಹಾಕಬೇಕು, ಒಂದು ಅರ್ಧ ಸ್ಪೂನಷ್ಟು ಹಾಕಬೇಕು. ಇನ್ನು ಉಪ್ಪಿಟ್ಟೆಲ್ಲ ಆದಮೇಲೆ ಸ್ವಲ್ಪ ಮನೇಲಿ ಬಜ್ಜಿ ಮೆಣಸಿನ್ಕಾಯಿ ಇತ್ತು ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡೋಣ, ಚೆನ್ನಾಗಿರುತ್ತೆ, ಸ್ವಲ್ಪ ವೆದರು ಚಳಿ ಚಳಿ ಇಡ್ಸಿರುತ್ತೆ ಅಲ್ವಾ, ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಡಲೆ ಹಿಟ್ಟು, ಉಪ್ಪು ಮತ್ತು ಸೋಡಾ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆಲ್ಲನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಮತ್ತು ನಾನಿಲ್ಲಿ ಬಜ್ಜಿ ಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕಾದಿರೋ ಎಣ್ಣೆಗೆ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಇವನ್ ಪಾಪುಗೂ ಕೂಡ ನಾನು ಡ್ರೆಸ್ ಚೇಂಜ್ ಮಾಡಿರಲಿಲ್ಲ. ಅವನು ಬಂದ ತಕ್ಷಣ ಪಕ್ಕದ ಮನೆಗೆ ಹೋಗ್ಬಿಟ್ಟಿದ್ನ. ಸೊ ಹಾಗಾಗಿ ಅವ್ನಿಗೆ ಊಟ ಮಾಡಿಬಿಡೋಣ, ಬೇಗ ಮಲ್ಕೊಂಡು ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅಡುಗೆ ಮಾಡಿದೆ. ಇನ್ನು ನಾನು ಸ್ವಲ್ಪ ಬೆಳಿಗ್ಗೆ ಹಸ್ಬೆಂಡು ಸ್ವಲ್ಪ ಅಂದರೆ ಒಂದು ಇಡ್ಲಿ ಸೈಜಷ್ಟು ಉಪ್ಪಿಟ್ಟಿಗೆ 40 ರೂಪಾಯಿ ಕೊಟ್ಟಿದ್ದರು. ಸೊ ಹಾಗಾಗಿ ಅದೇ ಥರ ಉಪ್ಪಿಟ್ಟು ಮಾಡಿದೆ. ಸೊ ನನ್ನ ಹಸ್ಬೆಂಡ್ಗೆ ರೇಗಿಸ್ತಿದ್ದೆ.
ಬೆಳಿಗ್ಗೆ ಹೋಗಿ ಹೋಗಿ ಕೊಟ್ರಲ್ಲ ಇಷ್ಟಕ್ಕೆ ಅಮೌಂಟ್ ಎಷ್ಟು ಕೊಟ್ರಿ ಬೆಳಿಗ್ಗೆ?
ಪಾರ್ಟಿ.
ಪಾರ್ಟಿ ಅದಕ್ಕಿಂತ ಜಾಸ್ತಿನೇ ಮಾಡಿದ್ದೀನಿ ಇವಾಗ ನಾನು. ಚೆನ್ನಾಗಿದೆಯಾ ನೋಡಿ, ಚೆನ್ನಾಗಿದೆಯಾ?
ಸ್ಪೆಷಲ್ ಅವರೆಕಾಳು ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು ಇಷ್ಟೇ ಇಷ್ಟು ಅಂದರೆ ಒಂದು ಇಡ್ಲಿ ಸೈಜ್ ಅಷ್ಟಕ್ಕೆ 40 ರೂಪಾಯಿ ತೊಗೊಂಡ್ರು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು, ಇಷ್ಟು ಉಪ್ಪಿಟ್ಟಿಗೆ 40 ರೂಪಾಯಿ ಕೊಟ್ವಿ ಅಂತ. ಇನ್ನು ಇದಾದಮೇಲೆ ನಾನು ಕೂಡ ಊಟ ಮಾಡಿಕೊಂಡೆ. ಸ್ವಲ್ಪ ನಾವೂ ಅಲ್ಲೇ ಗುಂಡ್ಲುಪೇಟೆಯಲ್ಲಿ ತಿಂದಿದ್ದು ಮಧ್ಯಾಹ್ನದ ಊಟನ, ಸ್ವಲ್ಪ ಹೊಟ್ಟೆ ಹಶ್ವುತ್ತಾಯಿತು ಅಂತ ಹೇಳ್ಬಿಟ್ಟು. ನಾವೇನು ಪ್ಲಾನ್ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ರೆ, ಅಲ್ಲಿಂದ ಬಂದ ಮೇಲೆ ಅಂದರೆ ಈ ಗುಂಡ್ಲುಪೇಟೆಯಲ್ಲಿ ಏನಾದರೂ ಫೇಮಸ್ ಫುಡ್ ಇರುತ್ತೆ ಅಲ್ವಾ, ಸೊ ಅದನ್ನು ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ಹನುಮಾನ್ ಜಯಂತಿ ಮಾಡ್ತಿದ್ರಿಂದ ಸ್ವಲ್ಪ ಜನ ಜಾಸ್ತಿ ರಶ್ ಇತ್ತು. ಸೊ ಹಾಗಾಗಿ ನಮಗೆ ಹೋಗ್ಲಿಕ್ಕೆ ಅಷ್ಟು ಅವಕಾಶ ಸಿಕ್ಕಿಲ್ಲ. ಯೂಶ್ವಲಿ ನಾವೆಲ್ಲಾದರೂ ಈ ಥರ ಹೊರಗಡೆ ಹೋದಾಗ ಅಲ್ಲಿ ಫೇಮಸ್ ಫುಡ್ ತಿನ್ನಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ನಾವು ಪ್ಲಾನ್ ಮಾಡ್ಕೊಂಡು ಹೋಗಿದ್ದು ಹಾಗೆ ಅಲ್ಲಿ ಏನಾದರೂ ಫೇಮಸ್ ಫುಡ್ ಇರುತ್ತಲ್ಲ ಅದನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು, ಬಟ್ ಆಗಿಲ್ಲ. ಇನ್ನೊಂದು ಸಲ ಯಾವಾಗಲಾರು ಹೋದಾಗ ಹೋಗೋಣ ಅಂತ ಅಂದ್ಕೊಂಡು ಬಂದುಬಿಟ್ವಿ, ಅಲ್ಲೇ ಬೇರೆ ಹೋಟೆಲಲ್ಲಿ ತಿಂದ್ಕೊಂಡು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಶನಿವಾರದ ವ್ಲಾಗು. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thanks friends, bye.